Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ರಾವಣನಿಂದ ಅಪಹರಿಸಲ್ಪಟ್ಟಿದ್ದ ರಾಮನ ಪತ್ನಿ ಸೀತೆಯನ್ನು ರಕ್ಷಿಸುವ ಸಲುವಾಗಿ ನಡೆದ ಮಹಾಯುದ್ಧದಲ್ಲಿ ಹನುಮಂತ ಮತ್ತು ರಾವಣ ಪರಸ್ಪರ ಎದುರಾಗಿದ್ದರು. ಹನುಮಂತ ಮತ್ತು ರಾವಣರ ನಡುವೆ ನಡೆದ ಭೀಕರ ಯುದ್ಧದಲ್ಲಿ ಯಾರು ಜಯಶಾಲಿಯಾದರು ಎಂದು ತಿಳಿದುಕೊಳ್ಳುವುದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಲಂಕಾದ ದುರಹಂಕಾರಿ ರಾಜ ರಾವಣನು ತನ್ನ ಸಹೋದರಿಯ ಅವಮಾನಕ್ಕೆ ಸೀಡು ತೀರಿಸಿಕೊಳ್ಳಲು ಸೀತೆಯನ್ನು ಅಪಹರಿಸಿದ್ದನು. ವಿಷ್ಣುವಿನ ಅವತಾರವಾದ ಭಗವಾನ್ ರಾಮನು ಸೀತೆಯನ್ನು ರಕ್ಷಿಸಲು ವಾನರ ಸೈನ್ಯದ ಸಹಾಯ ಪಡೆದಿದ್ದನು. ರಾಮನ ಅತ್ಯಂತ ನಿಷ್ಠಾವಂತ ಅನುಯಾಯಿ ಹನುಮಂತನು ಈ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದನು. ರಾಮಾಯಣದ ಅಂತಿಮ ದಿನದ ಯುದ್ಧದ ಸಮಯದಲ್ಲಿ ರಾವಣನು ತನ್ನ ಚಿನ್ನದ ರಥದಲ್ಲಿ ಯುದ್ಧ ಭೂಮಿಗೆ ದಾಳಿ ಮಾಡಿದನು. ರಾವಣನ ಬಾಣಗಳ ದಾಳಿಗೆ ರಾಮನ ಸೈನ್ಯ ದಿಕ್ಕಾಪಾಲಾಯಿತು. ಆದರೆ ಪರಾಕ್ರಮಿ ಯೋಧನಾದ ಹನುಮಂತನು ಮಾತ್ರ ಹೆದರದೆ ಹಾಗೆಯೇ ನಿಂತನು. ರಾಮನ ಸೈನ್ಯವನ್ನು ರಕ್ಷಿಸಲು ದೃಢ ನಿಶ್ಚಯ ಮಾಡಿದ ಹನುಮಂತನು ರಾವಣನನ್ನು ಸ್ವತಃ ಎದುರಿಸಲು ನಿಂತನು. ಹನುಮಂತನು ಒಂದು ಬೃಹತ್ ಪರ್ವತ ಶಿಖರವನ್ನು ಕಿತ್ತು ರಾವಣನ ಮೇಲೆ ಎಸೆದನು. ರಾವಣನು ಅದನ್ನು ತನ್ನ ಬಾಣಗಳಿಂದ ಚೂರು ಚೂರು ಮಾಡಿದನು. ಆದರೆ ಹನುಮಂತನು ಹೆದರಲಿಲ್ಲ. ಮಿಂಚಿನ ವೇಗದಲ್ಲಿ ರಾವಣನ ರಥದ ಸಮೀಪ ಹೋಗಿ ರಾವಣನ ಎದೆಗೆ ಬಲವಾಗಿ ಗುದ್ದಿದನು. ಆ ಹೊಡೆತ ಎಷ್ಟು ಪ್ರಬಲವಾಗಿತ್ತೆಂದರೆ ರಾವಣನು ಆ ದಾಳಿಗೆ ನಡುಗಿ ಹೋದನು. ಹನುಮಂತನ ಆ ಹೊಡೆತಕ್ಕೆ ರಾವಣನ ಕಿರೀಟ ಬಾಗಿತ್ತು. ಅವನ ತೋಳುಗಳು ನಡುಗುತ್ತಿದ್ದವು ಮತ್ತು ಅವನು ತನ್ನ ರಥದಿಂದ ಬೀಳುವ ಹಂತಕ್ಕೆ ಬಂದನು. ರಾವಣನು ಅಂಥ ಮಹಾನ್ ಶಕ್ತಿಯನ್ನು ಎಂದಿಗೂ ಎದುರಿಸಿರಲಿಲ್ಲ. ಹನುಮಂತನ ಮುಂದೆ ಸೋಲಿನಿಂದ ಅವಮಾನಿತನಾದ ರಾವಣನು ತನ್ನ ಕತ್ತಿಯನ್ನು ಹೊರತೆಗೆದು ಕೋಪದಿಂದ ಕಿರುಚುತ್ತಾ ಹನುಮನ ಮೇಲೆ ಎಸೆದನು. ಆದರೆ ಬ್ರಹ್ಮನಿಂದ ಅಜೇಯತೆಯ ವರ ಪಡೆದಿದ್ದ ಹನುಮಂತನು ಕದಲಲಿಲ್ಲ. ಕತ್ತಿಯು ಹನುಮಂತನ ದೇಹದ ಮೇಲೆ ಬಿದ್ದರೂ ಹನುಮಂತನಿಗೆ ಸ್ವಲ್ಪವೂ ಹಾನಿಯಾಗಲಿಲ್ಲ. ರಾವಣನನ್ನು ಪುಡಿ ಪುಡಿ ಮಾಡಲು ಸಿದ್ಧನಾಗಿದ್ದ ಹನುಮಂತನು ಅವನ ಗಂಟಲನ್ನು ಹಿಡಿದನು. ಆದರೆ ಇದ್ದಕ್ಕಿದ್ದಂತೆ ಅವನಿಗೆ ರಾಮನ ಪ್ರತಿಜ್ಞೆ ನೆನಪಾಯಿತು. ರಾವಣನು ಸೀತೆಯನ್ನು ಅಪಹರಿಸಿದ್ದಾಗ ರಾಮನು ರಾವಣನನ್ನು ಕೊಂದು ಸೀತೆಯನ್ನು ಬಿಡಿಸಿಕೊಂಡು ಬರುವುದಾಗಿ ಪ್ರತಿಜ್ಞೆ ಮಾಡಿದ್ದನು. ಹನುಮಂತನು ರಾವಣನನ್ನು ಸುಲಭವಾಗಿ ಕೊಲ್ಲಬಹುದಾಗಿದ್ದರೂ ರಾಮನ ಈ ಪ್ರತಿಜ್ಞೆಯನ್ನು ನೆನಪಿಸಿಕೊಂಡು ರಾವಣನನ್ನು ಬಿಡುಗಡೆ ಮಾಡಿದನು. ಹಾಗೂ ಹನುಮಂತನು ಆಗ ರಾವಣನಿಗೆ ಹೇಳಿದನು, ನೀನು ಅದೃಷ್ಟಶಾಲಿ, ಭಗವಾನ್ ರಾಮನು ನಿನ್ನನ್ನು ತಾನೇ ಕೊನೆಗೊಳಿಸುವುದಾಗಿ ಪ್ರತಿಜ್ಞೆ ಮಾಡಿದನು. ಅವನನ್ನು ಎದುರಿಸು, ನಿನ್ನ ವಿನಾಶ ಹತ್ತಿರದಲ್ಲಿದೆ. ಹೀಗೆ ಹೇಳಿ ಹನುಮಂತನು ರಾವಣನನ್ನು ಕೊಲ್ಲದೇ ಹಾಗೆಯೇ ಬಿಟ್ಟನು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.